ಸೀಮಿತವಾಗಿ ಮಾತನಾಡೋದಾದರೆ, ನಿನ್ನೆ ನಮ್ಮ ಮಳವಳ್ಳಿನಲ್ಲಿ ನಮ್ಮ ನರೇಂದ್ರ ಸ್ವಾಮಿಯವರ ಕ್ಷೇತ್ರದಲ್ಲಿ ಮಾನ್ಯ ಇಲ್ಲಿಯ ಅಭ್ಯರ್ಥಿಗಳು ಕುಮಾರಸ್ವಾಮಿಯವರು, ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳು ಮಾತನಾಡಿದ್ದಾರೆ. ಬಹುಶಃ ನಾನು ನನಗಂತೂ ಮಾತಾಡೋಕ್ಕಾಗಲ್ಲ, ನಮ್ಮ ಫಸ್ಟ್ ಟೈಮ್ ಶಾಸಕರಾಗಿದ್ದಾರೆ ನಮ್ಮ ರವಿನೂ ಈ ಕಡೆ ರವಿನೂ, ಅವರು ಇಷ್ಟೊಂದು ತಮಾಷೆಯಾಗಿ ಮಾತನಾಡೋದನ್ನು ನಾನು ನೋಡಿಲ್ಲ, ಎಲ್ಲೂ ಎಲ್ಲೂ ನೋಡಿಲ್ಲ ನಾನು. ಕಾವೇರಿ ಇಶ್ಯೂ ಫೈನಲ್ಲಾಗಿ ನೋಟಿಫಿಕೇಷನ್ ಆಗಿ ನಮ್ಮ ಲಾ ಕಂದಾಯ ಸಚಿವರು ಇಲ್ಲೇ ಅವರು ಸೋಮಶೇಖರ್ ಅವರು ಎಲ್ಲ ಮುಗಿದೋಗಿ ಕಾನ್ಸ್ಟಿಟ್ಯೂಷನ್ನ ವ್ಯಾಪ್ತಿನಲ್ಲಿ ಮಾನಿಟ್ರಿಂಗ್ ಕಮಿಟಿನ ರೆಗ್ಯುಲೇಟಿಂಗ್ ಕಮಿಟಿನ ರಚನೆ ಮಾಡಿ ಈಗ ಕಾವೇರಿ ಇಶ್ಯೂನ ಸೆಟ್ರೇಟ್ ಮಾಡ್ತೀನಿ ನಾನು ಎಂ ಪಿ ಆಗಿ ಹೋದರೆ. ಎಷ್ಟು ಇದು ಲಾಫಿಂಗ್ ಇದಾ, ನನಗೇನು ಅರ್ಥ ಆಯ್ತಲ್ಲ, ಹಾಸ್ಯಾಸ್ಪದವಾದಂಥ ವಿಚಾರ.
ಹಾಸ್ಯಾಸ್ಪದ.
ಈಗ ಏನಾದರೂ ಇವರು ವಾಪಸ್ಸು ಕಾವೇರಿ ಇಶ್ಯೂನ ಓಪನ್ ಮಾಡಲಿಕ್ಕೆ ಸಾಧ್ಯನಾ? ಮುಗಿದೋಗಿರ್ತಕ್ಕಂಥದ್ದು. ಈಗೇನಿದು ಸುಪ್ರೀಂ ಕೋರ್ಟ್ ಮುಂದೆ ನಾವು ನೀರು ಎಷ್ಟು ಬಿಡಬೇಕು, ಎಷ್ಟು ಬೇಡಬಾರ್ದು, ಈ ನೀರು ಕಷ್ಟ ಸೂತ್ರ ಕೇಳೋದು ಅಷ್ಟೇ ಬಿಟ್ಟರೆ ನಮ್ಮ ಹತ್ರ ಉಳಿದಿರ್ತಕ್ಕಂಥದ್ದು. ಈಗೇನು ವಾಪಸ್ ಹೋಗ್ತಕ್ಕಂಥ ಪ್ರಶ್ನೆ ಇಲ್ಲ. ಕೇಂದ್ರ ಸರ್ಕಾರನೂ ನಾವು ಹೆಂಗೆ ಅರ್ಜಿ ಕೊಡ್ತೀವಿ ಸುಪ್ರೀಂ ಕೋರ್ಟ್ ಮುಂದೆ, ನಾವು ಹೆಂಗೆ ಮಾನಿಟ್ರಿಂಗ್ ರೆಗ್ಯುಲೇಟಿಂಗ್ ಕಮಿಟಿಗೆ ಕಮಿಟಿ ಮುಂದೆ ಹೋಗ್ತೀವಿ, ಹಂಗೆ ಕೇಂದ್ರ ಸರ್ಕಾರನೂ ಒಂದು ಅಫಿಡವಿಟ್ ಕೊಡ್ಬೋದು. ನಾವು ಹೇಳ್ತಾ ಇದ್ದಿದ್ದು ಇಲ್ಲಿವರೆಗೆ ಅಫಿಡವಿಟ್ ಕೊಡಿ, ಕಷ್ಟ ಆಗುತ್ತೆ ಕರ್ನಾಟಕಕ್ಕೆ, ಅದನ್ನು ಮ ಕೇಳಿ ಅಂತ ಹೇಳಿ ಕೊಡಿ ಅಂತ. ಇಲ್ಲಿವರೆಗೆ ಅದನ್ನೇ ಒಂದು ಕೇಂದ್ರ ಸರ್ಕಾರ ಮಾಡದೇ ಇರೋದು. ಇವತ್ತು ಇಲ್ಲಿ ಹೋಗಿ ನಾನು ಕಾವೇರಿ ಇಶ್ಯೂನ ಸಾಲ್ವ್ ಮಾಡ್ತೀನಿ, ನಾನು ಲೋಕಸಭಾ ಸದಸ್ಯನು. ದೇವೇಗೌಡರಿಗಿಂತ ಇವರು ದೊಡ್ಡವರಾಗಕ್ಕೆ ಸಾಧ್ಯನಾ? ದೇವೇಗೌಡರಿಗಿಂತ ಈ ದೇಶದಲ್ಲಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯನಾ? ದೇವೇಗೌಡರು ಪ್ರಧಾನಿ ಇದ್ದಾಗಲೇ ಮಾಡಲಿಕ್ಕೆ ಆಗದೇ ಇರತಕ್ಕಂಥ ಕಾವೇರಿ ಸಮಸ್ಯೆನ ದೇವೇಗೌಡರು ಅವತ್ತಿಂದ ಇವತ್ತರೆಗೂ ನಿರಂತರವಾಗಿ ಲೋಕಸಭೆಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ರಾಜ್ಯಸಭೆ ಇರ್ಬೋದು, ಲೋಕಸಭೆಯಲ್ಲಿ ಅವರೇ ಈ ಇಶ್ಯೂನ ಪ್ರಾಬ್ಲಮ್ ಸಾಲ್ವ್ ಮಾಡದೇ ಇರೋದು ಎಷ್ಟರ ಮಟ್ಟಿಗೆ ಇವರು ನಗೆಪಾಟ್ಲಿಗೆ ಇದನ್ನು ಹೇಳ್ತಾ ಇದ್ದಾರೆ, ನನಗೆ ಅರ್ಥ ಆಗಲ್ಲ. ಅದಾದ ನಂತರ ಹೇಳಿದ್ದಾರೆ ಈ ಜಿಲ್ಲೆ ಮೊನ್ನೆ ಈಗ ಅಭ್ಯರ್ಥಿ ಆಗೋದಕ್ಕಿಂತ ಮುಂಚಿತವಾಗಿ ಹೌದು ಈ ಜಿಲ್ಲೆ ಅಭಿವೃದ್ಧಿ ಆಗಲಿಲ್ಲ ನನ್ನ ಕೈಲಿ, ಮುಖ್ಯಮಂತ್ರಿ ಇದ್ದಾಗಲೇ ಅಭಿವೃದ್ಧಿ ಮಾಡದೇ ಇರೋದು. ಈಗ ಲೋಕಸಭಾ ಸದಸ್ಯರಾಗಿ ಏನು ಮಾಡಲಿಕ್ಕಾಗುತ್ತೆ? ನಾವು ಎಂಟು ಜನದಲ್ಲಿ ಏಳು ಜನ ಶಾಸಕರಿದ್ದೀವಿ ಲೋಕಸಭಾ ಕ್ಷೇತ್ರದಲ್ಲಿ, ಇಬ್ಬರು ಎಮ್ ಎಲ್ ಸಿ ಇದ್ದೀವಿ. ಮತ್ತು ಜೂನ್ಗೆ ಒಬ್ಬರು ಎಮ್ ಎಲ್ ಸಿ ಆಗ್ತಕ್ಕಂಥ ಅವಕಾಶ ಇದೆ, ಒಬ್ಬರು ಲೋಕಸಭಾ ಸದಸ್ಯರಾದರೆ ನಾವೆಲ್ಲರೂ ಸೇರಿ ನಮ್ಮದೇ ಸರ್ಕಾರ ಇಟ್ಕೊಂಡು Siddaramaiah ನವರು DK Shivakumar ಜೊತೆ ಕೂತು ನಾವು ಕೆಲಸ ಮಾಡ್ಬೋದಾ? ಇವರೊಬ್ಬರು ಲೋಕಸಭಾ ಸದಸ್ಯರಾಗಿ ಏನು ಮಾಡಲಿಕ್ಕಾಗುತ್ತೆ ಅನ್ನೋದು ಅವರಿಗೆ ಜನಕ್ಕೆ ಸುಳ್ಳು ಹೇಳೋದಕ್ಕೂ ಒಂದು ಇತಿಮಿತಿ ಇರಬೇಕು. ಹೇಮಾವತಿ ಕಾಲುವೆನ ಆಧುನೀಕರಣನ ಮೂರು ಸಾವಿರದಿಂದ ನಾಲ್ಕೂವರೆ ಸಾವಿರಕ್ಕೆ ಎಕ್ಸ್ಟೆಂಡ್ ಮಾಡಿದವರು Siddaramaiah ನವ್ರ ಕಾಲ ಹದಿಮೂರಿಂದ ಹದಿನೆಂಟು. ಈ ಕಳೆದ ಐವತ್ತು ವರ್ಷ ಮಾಡೋಕ್ಕೆ ಆಗಿರಲಿಲ್ಲ, ಅವ್ರು ಮಾಡಲೇ ಇಲ್ಲ. ಯಾರು ಜನ ಬೇಡಿಕೆ, ಮಂಡ್ಯದವರು, ತುಮಕೂರವರು ಎಷ್ಟು ಬೇಡಿಕೆ ಇಟ್ಟರೂ ಮಾಡಲಿಲ್ಲ. ಅದನ್ನು ಮಾಡಿದಂಥವರು Siddaramaiah ನವರು. ಸೊ ಅಲ್ಲಿಂದ ಎಚ್ ಎಲ್ ಬಿ ಸಿ ಇನ್ನೂರ ಇಪ್ಪತ್ತ್ನಾಲ್ಕಕ್ಕೆ ಸಂಪೂರ್ಣವಾಗಿ ನಾಲಾ ಆಧುನೀಕರಣ ಮಾಡಿದವರು Siddaramaiah ನವರು. ಇವತ್ತು ಕಾವೇರಿ, ಇವತ್ತು ಬೃಂದಾವನವನ್ನು ವಿಶ್ವ ದರ್ಜೆಗೆ ಏರಿಸ್ತಕ್ಕಂಥದ್ದನ್ನ ಬಜೆಟಲ್ಲಿ ಘೋಷಣೆ ಮಾಡೋರು.
ಫ್ಯಾಕ್ಟ್ರಿಯನ್ನು ಬಜೆಟಲ್ಲಿ ಘೋಷಣೆ ಮಾಡಿದ್ದೀವಿ. ವಿಶ್ವವಿದ್ಯಾಲಯ ಕೃಷಿ ಯೂನಿವರ್ಸಿಟಿಯನ್ನು ಸೊ ನಾವು ಬಜೆಟಲ್ಲಿ ಘೋಷಣೆ ಮಾಡಿ ಪ್ರಾರಂಭ ಮಾಡಲಿಕ್ಕೆ ಆಲ್ರೆಡಿ ಕಮಿಟಿ ಮಾಡಿದ್ದೀವಿ. ಮತ್ತು ನಾಲಾ ಆಧುನೀಕರಣವನ್ನು ಹೇಮಾವತಿ ಇರ್ಬೋದು, ಕೆಲವು ಪಾಂಡವಪುರ, ಕೆ ಆರ್ ಪೇಟೆ, ನಾಗಮಂಗಲ, ಬಸರಾಳ್ ಭಾಗದಲ್ಲಿ ಮಂಡ್ಯದಲ್ಲಿ ಹೇಮಾವತಿ ಬರುತ್ತೆ. ಇನ್ನು ಉಳಿದಂಥ ಮೂರ್ನಾಲ್ಕು ತಾಲೂಕು ವಿ ಸಿ ಎಚ್ ಕಟ್ ಬರುತ್ತೆ. ಇವೆರಡರಲ್ಲೂ ಸಹ ಸೊ ಏನೇ ಆದ್ರೂ ಸೊ ನಾಲಾ ಆಧುನೀಕರಣ ಮಾಡಿ ನೀರನ್ನು ಟೈಲೆಂಡಿಗೆ ಕೊಳಿಸ್ಬೇಕು ಅಂತ ತೀರ್ಮಾನ ಮಾಡಿ. ಸೊ ಅದಲ್ಲದೆ ಎಲ್ಲ ತಾಲೂಕಿಗೂ ನಾವು ಎಂಟೇ ತಿಂಗಳು ಆಗಿರೋದು, ಆದ್ರೂ ಸಹ ಇನ್ನೂರು ಇನ್ನೂರು ಕೋಟಿ ಅಭಿವೃದ್ಧಿಗೆ ಎಲ್ಲ ಕ್ಷೇತ್ರಕ್ಕೂ ಸಹ ಹಣ ಬಿಡುಗಡೆ ಮಾಡಿದ್ದಾರೆ. ಎಂಟು ಕ್ಷೇತ್ರದಲ್ಲಿ ನಾವು ಇದು ಇಷ್ಟರ ಮಟ್ಟಿಗೆ ಮಂಡ್ಯದಲ್ಲಿ ಅಭಿವೃದ್ಧಿ ಪರವಾಗಿ ಹೋಗ್ತಾ ಇದ್ದೀವಿ. ಜನಪರ ಸಮಸ್ಯೆಗೆ ರಾಜ್ಯ ಸರ್ಕಾರ ಸ್ಪಂದಿಸಿದೆ. ರಾಷ್ಟ್ರದಲ್ಲಿ ನಾವು ಘೋಷಣೆ ಮಾಡಿರ್ತಕ್ಕಂಥ ಸ್ಕೀಮ್ಗಳು ಇಡೀ ರಾಷ್ಟ್ರದ ರೈತರಿಗೆ, ಕಾರ್ಮಿಕರಿಗೆ, ದಲಿತರಿಗೆ, ಹಿಂದುಳಿದವರಿಗೆ, ರೈತರಿಗೆ ಮೇಜರಾಗಿ ಹೆಲ್ಪ್ ಆಗುವಂಥ ಯೋಜನೆಗಳನ್ನ ಕೊಟ್ಟಿದ್ದೀವಿ. ಇವೆಲ್ಲ ನೋಡಿ ನಮ್ಮ ಅಭ್ಯರ್ಥಿಗಳು ಈ ರಾಜ್ಯದಲ್ಲಿರ್ತಕ್ಕಂಥ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಗೆಲ್ಲಿಸ್ಕೊಡ್ಬೇಕು ಅಂತ ನಾವು ಕೇಳೋದು ಎಷ್ಟು ಸಕ್ ಸೂಕ್ತ. ಇವರು ಅಧಿಕಾರ ಇಪ್ಪತ್ತಾರು ಜನ ಇಪ್ಪತ್ತೇಳು ಜನ ಲೋಕಸಭೆಗೆ ಹೋಗಿ ಕನಿಷ್ಠ ಮೇಕೆದಾಟಿಗೆ ಒಂದು ಸಾವಿರ ಕೋಟಿ ಬಜೆಟಲ್ಲಿ ಇಟ್ಟರು ಬೊಮ್ಮಾಯಿಯವರು. ಅದಕ್ಕೆ ಒಂದು ಮಂಜೂರಾತಿ ತಾಳಕ್ಕಾಗಲಿಲ್ಲ. ಇವ್ರದೇ ಸರ್ಕಾರ ಕೇಂದ್ರದಲ್ಲಿದ್ದರು, ಮಂಜೂರಾತಿ ತಗೊಳ್ಳಿಲ್ಲ. ಸೊ ಕೃಷ್ಣ ಮೇಲ್ದಂಡೆ ಮತ್ತು ಮಹದಾಯಿಗೆ ಐದು ಸಾವಿರ ಕೋಟಿ ಕೊಡ್ತೀವಿ ಅಂತೇಳಿ ಬಜೆಟಲ್ಲಿ ಅದನ್ನೂ ಕೊಡಲಿಲ್ಲ. ಬೆಂಗಳೂರು ಅಭಿವೃದ್ಧಿಗೆ ಐದು ಸಾವಿರ ಕೋಟಿ ಕೊಡ್ತೀನಿ ಅಂದರೆ ಅದಕ್ಕೂ ಕೊಡಲಿಲ್ಲ. ಬರಗಾಲಕ್ಕೆ ಕೊಡ್ತೀವಿ ಅಂತೇಳಿ ಹದಿನೆಂಟು ಸಾವಿರ ಕೋಟಿ ಬೇಡ, ಒಂದು ರೂಪಾಯಿ ಕೊಡಲಿಲ್ಲ. ಕೊನೆಗೆ ಅದಕ್ಕೂ ಎರಡು ಸಾವಿರ ನಾವು ಪ್ರತಿ ಮೂವತ್ತೈದು ಲಕ್ಷ ರೈತರಿಗೆ ಅಕೌಂಟ್ಗೆ ಹಾಕಿದ್ದೀವಿ. ಸೊ ಈ ಥರದ ಹತ್ತು ಹಲವಾರು ನ್ಯೂನತೆಗಳಿಟ್ಕೊಂಡು ಸೊ ಹಣಕಾಸಿನ ವ್ಯವಸ್ಥೆಗೆ ತಾರತಮ್ಯ ಮಾಡಿ ಯಾವುದೇ ಅಭಿವೃದ್ಧಿಗೆ ಪ್ರೋತ್ಸಾಹ ಕೊಡ್ದಲೆ ಮತ್ತು ಜನಪರವಾದಂಥ ಕಾರ್ಯಕ್ರಮಗಳನ್ನು ಕೊಡ್ದಲೆ ಸೊ ಇವತ್ತು ಬಂದು ಚುನಾವಣೆ ಭಾಷಣ ಮಾಡ್ತಾರೆ. ನನಗೇನು ನಗಬೇಕೋ ಏನು ಹೇಳಬೇಕೋ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ದಯಮಾಡಿ ತಮ್ಮ ಮೂಲಕ, ತಾವು ಬೆಂಗಳೂರಿಂದನೂ ಬಂದಿದ್ದೀರಾ, ಮಂಡ್ಯ ಮಾಧ್ಯಮದವರು ಇದ್ದೀರಾ, ನಿಮ್ಮೆಲ್ರಿಗೂ ಇವತ್ತು ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿದೆ. ನೀವು ಸಹ ಕಾರ್ಯಕ್ರಮನ ಚೆನ್ನಾಗಿ ವಿತರಣೆ ಮಾಡಿದ್ದೀರಾ. ದಯಮಾಡಿ ನಿಮ್ಮೆಲ್ರಿಗೂ ಸಹ ಧನ್ಯವಾದಗಳನ್ನ ಹೇಳಿ.